ಮಗ.
ಅಜ್ಜಿ.
ಹಾಗೆ ಚಪ್ಪಾಳೆ ತಟ್ಟದೊಳು ನೀನೇ. ಎಂತ ಕರ್ಮದ ಹೆಣ್ಮಕ್ಳು ನೀವು! ಒಂದು ಸ್ವಲ್ಪ ಒಂದು ವಯೋಮಾನದ ಕರಿಪಲ್ಕನೆ ಬೇಕೋ ಬೇಡವೋ?
ಎಂತದ್ದು?
ವಯೋಮಾನದ ಕರಿಪಲ್ಕನೆ.
ಪರಿಕಲ್ಪನೆ.
ಈ ನಮಗೆಲ್ಲವ ಚಪ್ಪಾಳೆ ತಟ್ಟದಾಗ ತಿರುಗಿ ನೋಡುವ ವಯಸ್ಸು ಮುಗಿದೋಯ್ತು.
ಓ ಹೋ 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 ಹೋ.
ಹೌದು.
ಹಾಗಾಗಿ ಕರೆದದ್ದು ನಾನು. ಬಾಜಿ ಬಾರಿತ್ತ ಅಜ್ಜಿ.
ಬಾರದು ಬಾರಿ ತಂದ್ಯ, ಈಗ ಬಂದಾಗ ಹೋಯ್ತು ಮಗ.
ಹೌದಾ? ಅಂದ್ರೆ ನೀವು ಬಂದಾಯ್ತು ಅಜ್ಜಿ.
ಅದನ್ನ ಹಾ.
ನಾನ್ ನಾನಾಗೆ ಕರೆದದ್ದಲ್ಲ.
ಅಲ್ಲ, ನಿನ್ನ ಹೆಸರೆಂತದೆ?
ನನ್ನ ಹೆಸರು ಜಲಜ.
ಯಾವಜ್ಜ?
ಅವರಜ್ಜ ಅಲ್ಲ.
ಹಾ.
ಜಲಜ.
ಜಲಜ. ಮದುವೆ ಆಗಿದ್ದೇನೆ?
ಮದ್ವೆ ಒಂದಾಗ್ಲಿಲ್ಲ ಅಜ್ಜಿ.
ಉಳಿದದ್ದೆಲ್ಲ ಆಗಿದ್ದೇನೆ.
ಹಾಗಲ್ಲ, ನಿಶ್ಚಿತಾರ್ಥ ಎಲ್ಲ ಆಗಿದೆ.
ಹಾ. ಇದು ಮಕ್ಕಳಷ್ಟೇ?
ಎಂತ ಮಾತಾಡೋದು ಅಜ್ಜಿ?
ಏನು?
ಮದುವೆ ಆಗ್ಲಿಲ್ಲ ಅಂತ ಹೇಳ್ತಾ ಇದ್ದೀನಿ, ಮಕ್ಕಳೆಷ್ಟು ಅಂತ ಕೇಳ್ತೀರಲ್ಲ.
ಓ, ಇವನು ಕೇಳ.
ಏನು?
ಒಂದ್.